ಹೇಳ್ತೀನಿ ರೀ, 5 ದಿನಕ್ಕ 4 ದಿನಕ್ಕ ನೀರ್ ಬಿಡ್ತೀವಿ. ನಿಮ್ ಮನಿಗೆ ಸ್ಟಾಪರ್ ಹಾಕೋಬೇಕು, ವಾಲ್ ಹಾಕೋಬೇಕ್ರಿ.
ಬಂದ್ ಮಾಡ್ಬೇಕು ನೀವು.
ಒಂದ ನೀರ್ ಹೊರಗೆ ಹೋತ ನಾವು ಬಡ್ಡಿಗೆ ಹಚ್ಚಿ ಹೊಳ್ಳಿ ನೀರ್ ಕೊಡಲ್ಲ. ಹೇಳ್ತೀನಿ ನೋಡಿ, ಡೈರೆಕ್ಟ್ ನೀರ್ ಯಾಕ ಹರಿತಿರ್ತ? ಫಸ್ಟ್ 10 ಮನಿ ತುಂಬಿದ್ವಾ, 10 ವಾಲ್ ಬಂದ್ ಆಗ್ಬೇಕು. ಮುಂದ್ 11ದಂಗ ಹೋಗುತ್ತಾ, 20ನೇದಂಗ ಹೋಗುತ್ತಾ, ಅವನು ತುಂಬಿದ್ ಬಂದ್ ಮಾಡ್ರಿ. 24 ತಾಸು ನೀರ್ ಇರ್ತ ನಳದಾಗ. ವಾಲ್ ಮಾಡ್ರಿ, ನಿಮ್ ಮನಿಗ್
ಆದ್ರ ಸ್ವಲ್ಪ ರುಚಿ ಬರ್ಬೇಕು ನೀರು. ಇವನ್ನ ಕುಡಿತೀವಿ ಸರ್.
9 ದಿವಸ, 9 ದಿವಸ.
ಇದು ಎರಡು ಇಲ್ಲೇ ತುಂಬಿಕೊಂಡಿದ್ ನಾವು ನೀರು, ಇಲ್ಲಿ ಎಲ್ಲರ ಸಮ್ಮುಖದಾಗ ತುಂಬಿಕೊಂಡಿವಿ.
ಎಲ್ಲ ಕುಡಿಬೇಡಿ ಇವನ್ನ.
ಒಂದು ನೀವು ಇದನ್ನ ಟೆಸ್ಟ್ ಮಾಡ್ತೀರಿ, ಇದನ್ನ ನಾ ಟೆಸ್ಟ್ ಮಾಡಿಸ್ತೀನಿ. ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು.
ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ನೀರು ಕುಡಿದ್ಬಿಡಿ ಸರ್ ಅವನು.
ಕುಡ್ದು ನೋಡ್ರಿ ಅವ್ನ.
ಒಂದ್ ದಿವಸ ಕುಡ್ರಿ.
ನೀರ್ ಬಿಡ್ತಾರೆ
9 ದಿವಸ ಕುಡಿಬೇಕು ಅವ್ನ.
15 ದಿನಕ್ಕೊಮ್ಮೆ ನೀರ್ ಬಿಡ್ರಿ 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 ಅಂತೇಳಿ ನಮ್ಮ ಮೆಂಬರ್ ಸಾಹೇಬ್ರಿಗೆ ಹೇಳೀವಿ, ಅವ್ರಿಗೂ ಹೇಳೀವಿ, ನಿಮ್ಮ ಅಧಿಕಾರಿಗಳಿಗೂ ಹೇಳೀವಿ. ಒಟ್ಟ ಯಾರು ನಮ್ಗೆ ಚಕ್ಕಾರ ಹತ್ತವಲ್ರು, ಯಾರು ನಮ್ಮ ಮಾತು ಕೇಳವಲ್ರು.
5 ದಿನಕ್ಕ 4 ದಿನಕ್ಕ ನೀರ್ ಬಿಡ್ತೀವಿ. ನಿಮ್ ಮನಿಗೆ ಸ್ಟಾಪರ್ ಹಾಕೋಬೇಕು, ವಾಲ್ ಹಾಕೋಬೇಕ್ರಿ.
ಬಂದ್ ಮಾಡ್ಬೇಕು ನೀವು.
ಒಂದ ನೀರ್ ಹೊರಗೆ ಹೋತ ನಾವು ಬಡ್ಡಿಗೆ ಹಚ್ಚಿ ಹೊಳ್ಳಿ ನೀರ್ ಕೊಡಲ್ಲ. ಹೇಳ್ತೀನಿ ನೋಡ್ರಿ. ನೀವು ಬಂದಿರಿ, ನಿಮ್ಗೆ ಹೇಳ್ತೀವಿ, ಎಲ್ಲ ವಾರ್ಡ್ ನಾವ್ ಹೇಳ್ತೀವಿ, ನೀವು ಎಲ್ಲ ವಾರ್ಡ್ ನೀರ್
ನೀರ್
ನಿಮ್ಗೆ ಹೇಳಕತ್ತೀವಿ, ಅವ್ರಿಗೂ ನಾವ್
ನೀರ್ ಯಾಕೆ ಬರ್ತಾರೆ?
ನೀವೇ
ನಮ್ಮ ನೀರ್ ಯಾವ ಬರ್ತಾರೆ?
ಸ್ವಲ್ಪ ತಡಿ ಹೋಗ್ರಿ. ಏನ್ ಮತ್ತೆ ಅವ್ನು ಎಲ್ಲ ಓಣಿ ತಗೊಂಡ್ ಏನ್ ಮಾಡ್ತಾರೆ? ಈಗ ಕೇಳ್ರಿ, 12 ತಾಸು ಒಂದು ದಿನಕ್ಕೆ, 5 ದಿನಕ್ಕೊಮ್ಮೆ 6 ತಾಸು ನೀರ್ ಇರ್ತ ನಳದಾಗ. ನಿಮ್ ಮನೆಗೆ ಸಾಕಾಗಿನ್ ಬಂದ್ ಮಾಡ್ಕೋಬೇಕು. ಕೇಳ್ರಿ, ಬಿಟ್ರ ನಾವು ಬಂದು ಬಂದು ಕೊಯ್ದು ಹೋಗ್ತೀವಿ. ಕೇಳ್ರಿ, ನೀರು ಬೋರಿನ ನೀರು ಡೈರೆಕ್ಟ್ ಪೈಪಿಗೆ ಒತ್ತಿಸ್ತೀವಿ ನಾವು. ಈಗ
ಒಟ್ಟ 5 ದಿನದಾಗ 12 ತಾಸು ಸಂಪೂರ್ಣ ನೀರ್ ಬಿಡ್ತೈತಿ. ಅವ್ರು ಹೇಳುದೇನು, ನೀವು ತುಂಬಿಕೊಂಡಿಂದ ಬಂದ್ ಮಾಡ್ರಿ.
ಬಂದ್ ಮಾಡ್ತೀರಿ, ಬಂದ್ ಮಾಡಕ್ಕಿಲ್ಲ ಅನ್ನಂಗಿಲ್ಲ, ಬಂದ್ ಮಾಡ್ತೀವ್ರಿ. ಬಿಡದ ಒಂದ್ ತಾಸ್ ನೀರ್ ಬಿಡ್ತೀರಿ, ಬಂದ್ ಯಾವಾಗ ಮಾಡ್ಬೇಕು ನಾವು?
12 ತಾಸು ಇರ್ತಾ, 5 ದಿನಕ್ಕೊಮ್ಮೆ ಏಕ. ಏ ಬರೇ ನಿಮ್ ಮನೆಗೆ ನೀರ್ ಬರ್ಲಿಕ್ಕೆ ಹೇಳೋ ಅಂತ ಪೈಪಿಗೆ ಕೊಂಡು ಟ್ಯಾಂಕರ್ ಮಾಡ್ತೀವಿ ನಾವು. ನೀವು ಅಲ್ಲಿ ಬಂದಿಲ್ಲ.
ಒಂದ್ ಲೆಟರ್ ಬರ್ಸ್ಕೊಂಡ್ಬಿಡ್ರು.
ಇದು ಟ್ಯಾಂಕರ್ ಇಲ್ರಿ, ಕೇಳ್ರಿ. ನೀನು ಟ್ಯಾಂಕರ್ ನೀರ್ ಅಲ್ಲಿದು ಡೈರೆಕ್ಟ್ ಬೋರಿನ ನೀರು. ತಡಿ, ನಾ ಹೇಳೋದು ಕೇಳು. ಡೈರೆಕ್ಟ್ ನೀರ್ ಏಕ ಹರಿತಿರ್ತ. ಫಸ್ಟ್ 10 ಮನಿ ತುಂಬಿದ್ವಾ, 10 ವಾಲ್ ಬಂದ್ ಆಗ್ಬೇಕು. ಮುಂದ್ 11ದಂಗ ಹೋಗುತ್ತಾ, 20ನೇದಂಗ ಹೋಗುತ್ತಾ, ಅವನು ತುಂಬಿದ್ ಬಂದ್ ಮಾಡ್ರಿ. 24 ತಾಸ್ ನೀರ್ ಇರ್ತ ನಳದಾಗ. ಎಷ್ಟ್ ನೀರ್ ತಗೊಂತೀರಿ?
ಇದು ಬರ್ಸಾಕ ಬಂತು, ಬಿಡಾಕ್ ಬಂತು, ಅದ ಜಗ್ಗ ಇಲ್ಲಿ.
24 ತಾಸು 3 ಇಂಚ್ ನೀರ್, 5 ಇಂಚ್ ನೀರ್ ಬರ್ತ ಪೈಪ್ನ್ಯಾಗ.
ಇದು ಎಲ್ಲಿ ತನ ಹೋಗುತ್ತೆ ನೀರು?
ಎಲ್ಲಿ ತನಾರ ಹೋಲ್ರಿ.
ಮತ್ ನೀರ್ ಬರಲ್ಲಲ್ರಿ ಅಕ್ಕಾರ.
ವಾಲ್ ಮಾಡ್ರಿ, ನಿಮ್ ಮನಿಗೆ ಸಾಕು. ಎಷ್ಟು ತುಂಬ್ತೀರಿ? 24 ತಾಸು. ಏ ನಿನ್ ಮನಿಗೆ ಎಷ್ಟ್ ತಾಸು ನೀರ್ ಬೇಕ್ರಿ? ಏ ಮಾ ತಡಿ, ನಿನ್ ಮನಿಗೆ ಎಷ್ಟ್ ತಾಸು ನೀರ್ ಬೇಕು? ಒಂದ್ ತಾಸ? ಒಂದ್ ತಾಸಾಗಿ ನೀರ್ ಏನ್ ಮಾಡ್ತಿದಿ? ನಾವ್ ಬಂದ್ ಮಾಡಿದ್ರು ಬರ್ತ್ರಿ ಅವ್ರಿಗೆ. 24 ತಾಸ್ ನೀರ್ ಇರ್ತದ್ರಾಗ.
24 ತಾಸ್ ಬರ್ರಿ, 2 ದಿನಕ್ಕೊಮ್ಮೆ ಒಂದ ತಾಸ್ ಬಿಡ್ರಿ ನಮಗ.
ಇಲ್ಲಿ ನೀ ಮೋಬಿಂಗ್ ಅಲ್ಲಿ ಮಟನ್ ಒತ್ತದನ ನೀರು, ಬೋರಿನ ನೀರು ಡೈರೆಕ್ಟ್ ಹೋಗುತ್ತ.
2 ದಿನಕ್ಕೆ ಒಂದ ತಾಸ್ ನೀರ್ ಬಿಡ್ರಿ ನಮಗ. ನೀರ್ ಸಾಕಾಗಿ ನಾವೇ ಬಂದ್ ಮಾಡ್ತೀವ್ರಿ.
ನಾವ್ ಬಂದ್ ಮಾಡ್ತೇನ್ರಿ.
ನಾವು ಕಳಿಸ್ತೀವಿ. ಸ್ವಲ್ಪ ಸುಮ್ಮನೆ ಮರಿ, ನೀನು ಹಿಂಗ್ ಮಾತು ಕ್ವಶನ್ ನೀನ ಕೇಳಿದ್ರೆ ಏನ್ ಅಲ್ರಿ? ಏ ನಮ್ ಬಿಡೋರು ನಾವು, ನಮಗ್ ಗುರ್ತೈತಿ ಮುಂದ.
ಪಂಚಾಯತಿ ಬರ್ಲಾರ್ದಂಗ್ ಮಾಡ್ಕೊಂಡು ಹೋಗ್ತಕ್ಕ ನಿಮ್ದು.
ಫಸ್ಟ್ ಒಮ್ಮೆ ಬಿಡ್ತೀವಿ, 2 ದಿನ ಬಿಡ್ತೀವಿ. ಫಸ್ಟ್ ಏಕ ನೀರು ಯಾರ ಮನಿ ಬಂದಿಲ್ಲ ಬರ್ರಿ, ಅವಾಗ ನಾವ್ ಬಂದು ಎದಕ್ ಬಂದಿಲ್ಲ ನಾವ್ ಚೆಕ್ ಮಾಡಿ ಬಿಡ್ ಕೊಡ್ತೀವಿ ನೀರು.
ಅಲ್ಲ ಅಧ್ಯಕ್ಷ, ಇದು ಯಾವಾಗ?
5 ದಿನಕ್ಕೆ ಇವತ್ತ ನಾಳೆ ನೀರ್ ಬಿಡ್ತಾನ. ಏ ಕೇಳ್ರಿ, ಅದು ಹೊಳಿ ನೀರು, ಈ ಬೋರಿನ ನೀರು ಬರ್ತಾ ಕೇಳು ಅಣ್ಣ, ಅದು ಹೊಳಿ ನೀರು ಬಂದೈತಿ.
9 ದಿನ ಆಯ್ತ್ರಿ ಅವು ಬಂದು 9 ದಿನ.
ನಾಳೆಗೆ ಇವತ್ತು ರಾತ್ರಿ ಬಿಡ್ತಾನ.
ಕುಡ್ಯಾಕತ್ತವ್ರಿಗೆ.
5 ದಿನಕ್ಕೆ ನಿಮ್ಗೆ ಡೈರೆಕ್ಟ್ 5 ದಿನದ ಒಳಗನ ಆತಂದ್ರೆ ಡೈರೆಕ್ಟ್ ಪೈಪ್ಲೈನ್ ಮಾಡ್ತೀವಿ. ನೀರು ಡೈರೆಕ್ಟ್
ಮುಂದೆ ಮಾಡ್ತಾರ ಅವ್ರು ಎಲ್ಲ ಸುಳ್ಳದು ಇಲ್ಲೇ ಇಟ ಅದು ಹೊಳ್ಳಿ ಏನಿಲ್ಲ ಶಿವಾಯ ನಮ.
ಎರಡು
ಡೈರೆಕ್ಟ್ ಬಿಡ್ತಾನ ಈಗ. ಡೈರೆಕ್ಟ್ ಮೂರ್ ಬೋರ್ ಕೂಡಿಸಿ ಡೈರೆಕ್ಟ್ ಬಿಡ್ತಾನ. ಕಂಟಿನ್ಯೂ ನೀರ್ ಇರ್ತಾವ.
ಹೋಗಿಲಿ.
ನೋಡ್ರಿ, ಡೈರೆಕ್ಟ್ ಬಂದಾಗ ಕಂಟಿನ್ಯೂ ನೀರ್ ಇರ್ತಾವ. ಅದನ್ನ ಚರ್ಚೆ ಮಾಡಿ ಈಗ ಒಳಗ.
ಟಾಕಿ ನೀರ್ ಬಿಡಲ್ರಿ ನಾವು, ಟಾಕಿ ನೀರ ಕೆಡವಲ್ಲ, ಡೈರೆಕ್ಟ್ ನೀರ ಬಿಡ್ತೀವಿ ನಿಮ್ಗೆ.
ಡೈರೆಕ್ಟ್ ಬಿಟ್ಟ ನೀರಾಗ ಯಾಕೆ ಮಂದಿ?
ಏ 4 ದಿನ ಆತ್ರಿ ಪೈಪ್ಲೈನ್ ಮಾಡಿ ನೀರ್ ಒತ್ತೆ ಒತ್ತತ್ತ ಡೈರೆಕ್ಟ್ ಪೈಪ್ಲೈನ್ ಮಾಡ್ತೀವಿ ನಾವು.
ಏ.
ಏ ನೀರ್ ಬಿಡೋ ಏನಿಲ್ಲ, ಒಂದ್ಸಲ ಬಟನ್ ಹೊಡೆದ್ರೆ ಕಂಟಿನ್ಯೂ ಬೋರ್ ಕಂಟಿನ್ಯೂ ಲೈಟ್ ಒಂದಾಗಿಲ್ಲ.
ಸರ್, ಇದನ್ನ ನಾ ಟೆಸ್ಟ್ ಮಾಡಿಸ್ತೇನೆ. ನಿಮ್ಮ ಇದು ಅಧಿಕಾರದಾಗ ಏನ್ ಬರ್ತೈತಿ, ನಮ್ಮ ಇದಾಗ ಏನ್ ಬರ್ತೈತಿ ನಾವು ತೋರಿಸ್ತೀವಿ. ಆಮೇಲೆ ನಮ್ಗೆ 5 ದಿನಕ್ಕೊಮ್ಮೆ ನೀರ್ ಬರಬೇಕು ಸರ್. ನಾವು ಬರ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನದೊಳಗೆ ನಾವು ಪಂಚಾಯತ್ ಕಿಲಿ ಹಾಕ್ತೀವಿ. ಇದು ಅಂತ ಸತ್ಯ. ಇವತ್ತು ನೀರ್ ಬಿಡ್ಬೇಕು, ಇವತ್ತು ಎಷ್ಟೊತ್ತಿದ್ರು ಈಗ ಬಿಡ್ಬೇಕು ನಾವು ಮನಿ ನೀರು.
ಮತ್ತೆ ಆಶೀಶ್ ಪಂಚಾಯತ್ ಕಿಲೆ ಹಾಕ್ತೀವಿ.